ಹಾಯ್ ಎಲ್ರಿಗೂ, ಮತ್ತೊಂದು ಹೊಸ ಹೊಸ ವಿಡಿಯೋ ಎಲ್ರಿಗೂ ಸ್ವಾಗತ. ಈ ಸತಿ ಬಿಗ್ ಬಾಸ್ ವಾರದ ಕತೆ ಕಿಚ್ಚನ ಜೊತೆಯಿಂದ ಸ್ಟಾರ್ಟ್ ಮಾಡೋಣ. ನನಗನ್ಸುತ್ತೆ ಎಲ್ಲೋ ಒಂದ್ ಕಡೆ ನಾವು ಬಿಗ್ ಬಾಸ್ ಅವರಾಗ್ಲಿ, ನಮ್ಮ ಕಿಚ್ಚ ಸುದೀಪ್ ಅವರಾಗ್ಲಿ ಅಶ್ವಿನಿ ಗೌಡರಿಗೆ ಭಯ ಪಡ್ತಾ ಇದ್ದಾರೆ ಅಂತ. ಯಾಕಂದ್ರೆ ವಾರ ಪೂರ್ತಿ ಎಪಿಸೋಡ್ ನೋಡಿದ್ರೆ ನಮ್ಮ ಜನಗಳಿಗೆ ಅಂಡ್ ನಮ್ಗಳಿಗೆ ಯಾವಾಗ್ಲೂ ಒಂದ್ ಅನ್ಸೋದು, ಇಷ್ಟೆಲ್ಲ ಮಾಡ್ತಿದಾರಲ್ವಾ, ಅಟ್ಲೀಸ್ಟ್ ಒಂದು ವೀಕೆಂಡ್ ಬರುತ್ತೆ, ವೀಕೆಂಡ್ ಬಂದಾಗ ನಮ್ ಸುದೀಪ್ ಸರ್ ಬರ್ತಾರೆ, ಉಗುದ್ ಉಪ್ಪಿನಕಾಯಿ ಹಾಕ್ಬಿಟ್ಟು ಎಲ್ಲರಿಗೂ ಒಂದ್ ನ್ಯಾಯ ಕೊಡ್ತಾರೆ, ತಪ್ಪು ಮಾಡ್ತಾರೆ ಶಿಕ್ಷೆ ಕೊಡ್ತಾರೆ, ಬೈತಾರೆ, ಬುದ್ಧಿ ಹೇಳ್ತಾರೆ ಅಂತ. ಬಟ್ ಇತ್ತೀಚೆಗೆ ಅದು ಆಗ್ತಾ ಇಲ್ಲ. ಲಾಸ್ಟ್ ಸೀಸನ್ ಒಂದಿಷ್ಟು ಆ ಕಡೆ ಈ ಕಡೆ ಆಯ್ತು, ಬಟ್ ಅದಾದ್ಮೇಲೆ ಅವ್ರದ್ದು ಲಾಸ್ಟ್ ಸೀಸನ್ ಅದು ಪಾಪ ಅವ್ರಿಗೆ ಇಂಟ್ರೆಸ್ಟ್ ಹೋಗಿದೆ ಬಿಗ್ ಬಾಸ್ ಮೇಲೆ ಅನ್ನೋ ತರ ಫೀಲ್ ಆಗಿತ್ತು. ಬಟ್ ಈ ಸೀಸನ್ ಅಷ್ಟೇನೆ ಮತ್ತೆ ಕಮ್ ಬ್ಯಾಕ್ ಮಾಡಿದ್ರು. ಬಟ್ ಈ ಸೀಸನ್ ಅಷ್ಟೇ ತುಂಬಾನೇ ಬೋರಿಂಗ್ ಇದೆ first of all Bigg Boss ಇರ್ತದೆ. ಅದ್ರ ಜೊತೆಗೆ ಎಲ್ಲೋ ಒಂದ್ ಕಡೆ ಇವರು ಕೂಡ ಬಯಸ್ಡ್ ಆಗಿ ಯಾರೋ ಒಬ್ರು ಫೇವರ್ ಆಗಿ ಇಬ್ರು ಫೇವರ್ ಆಗಿ ಮಾತಾಡ್ತಾರೆ ಸ್ಟೇಜ್ ಮೇಲೆ ನಿಂತ್ಕೊಂಡು ಅನ್ನೋ ಫೀಲ್ ಆಯ್ತು. ಅಂಡ್ 1.5 ಗಂಟೆ ತುಂಬಾ ಸುಮ್ನೆ ಕಾಲಹರಣ ಮಾಡ್ತಿದ್ದಾರೆ. ಅಲ್ಲಿ ಏನೋ ಟಾಪಿಕ್ ಇರಲ್ಲ ಮಾತಾಡಕ್ಕೆ, ಸುಮ್ನೆ ಬೇಡದ ವಿಷಯಗಳ ಬಗ್ಗೆನೇ ಮಾತಾಡ್ಕೊಂಡು ಟೈಮ್ ವೇಸ್ಟ್ ಆಗ್ತಾ ಇದೆ ಅಂತ ಅನಿಸ್ತು ನನಗೆ. ಯಾಕೆ ಅಂದ್ರೆ ನಿಮ್ಗೆ ಈಗ ಕಾಕ್ರೋಚ್ ಸುಧಿ ಅವರಿಗೆ ಒಂದು ಅಧಿಕಾರ ಕೊಡ್ತಾರೆ, ಏನಪ್ಪಾ ಅಂದ್ರೆ ಅಸುರ ಮಹಾರಾಜ ಅಂದ್ಬಿಟ್ಟು. ಒಂದು ಸಿಂಪಲ್, ನನಗೆ ಸೋಷಿಯಲ್ ಮೀಡಿಯಾಗಳಲ್ಲಿ ತುಂಬಾ ಕಮೆಂಟ್ ಹಾಕಿದ್ರು, ಏನಪ್ಪಾ ಅಂದ್ರೆ ನೀವು ಕಾಕ್ರೋಚ್ ಸುಧಿ ಅವರು ಸರಿ ಮಾಡ್ಲಿಲ್ಲ ಹಾಗೆ ಹೀಗೆ ಅಂತ. ಸುದೀಪ್ ಸರ್ ಅದನ್ನೇ ಹೇಳಿದ್ರು. ನಾನು ಹೇಳೋದು ನಿಮ್ಗೆ ನೆನಪಿದ್ರೆ ಸೀಸನ್ 4 I think Pratham ಅವ್ರಿಗೆ ಲಾರ್ಡ್ ಪ್ರಥಮ್ ಸರ್ ಅಂತ ಒಂದು ಇದನ್ ಕೊಡ್ತಾರೆ. ಅಲ್ಲಿ ಅವರು ಅದನ್ನ ಸರಿಯಾಗಿ ನಿಭಾಯಿಸೋದಕ್ಕೆ ಕಾರಣ ಅಲ್ಲಿ ಇದ್ರಲ್ಲಿ ಮಿಕ್ಕಿದಂತ ಕಂಟೆಸ್ಟೆಂಟ್ಗಳು, ಅವರ ಮೆಚೂರಿಟಿ, ಅವ್ರು ನಡ್ಕೊಂಡ್ ಬಂದಂತ ರೀತಿ, ಅವ್ರು ಬಿಗ್ ಬಾಸ್ ನ ತಗೊಂಡಂತ ಸೀರಿಯಸ್ನೆಸ್, ಅವ್ರು ಎಷ್ಟು ಸೀರಿಯಸ್ ಆಗಿ ತಗೊಂಡಿದ್ರು ಅಂಡ್ ಬಿಗ್ ಬಾಸ್ ರೂಲ್ಸ್ ನ ಅವ್ರು ಎಷ್ಟು ಸೀರಿಯಸ್ ಆಗಿ ಫಾಲೋ ಮಾಡ್ತಿದ್ರು. ಇದ್ರ ಮೇಲೆ ಪ್ರಥಮ್ ಅವ್ರು ಚೆನ್ನಾಗಿ ಮಾಡಿದ್ರು ಇಲ್ಲೋ ಅನ್ನೋ ಡಿಸೈಡ್ ಆಗುತ್ತೆ. ಫೋರ್ಸ್ ಪ್ರಥಮ್ ಅವ್ರು ಎಕ್ಸಲೆಂಟ್ ಆಗಿ ಮಾಡಿದ್ರು. ಅದಕ್ಕೆ ಕಾರಣ ಆ ಕಂಟೆಸ್ಟೆಂಟ್ಗಳು ಅವ್ರ ಮಾತನ್ನ ಕೇಳಿದ್ದು ಅಂಡ್ ಅವ್ರು ರೆಸ್ಪೆಕ್ಟ್ ಮಾಡಿದ್ದು ಬಿಗ್ ಬಾಸ್ ರೂಲ್ಸ್ ನ ಅಂಡ್ ಪ್ರಥಮ್ ಅವ್ರನ್ನ. ಅದಾದ್ಮೇಲೆ ಲಾಸ್ಟ್ ಸೀಸನ್ ನಾವು ಉಗ್ರ ಮಂಜು ಅವ್ರಿಗೆ ಕೊಟ್ಟಿರ್ತಾರೆ, ಏನಂತ ಅವಾಗ್ಲೂ ಅಷ್ಟೇ ಮಹಾರಾಜ ಅನ್ನೋ ತರದೇನೋ ಕೊಡ್ತಾರೆ. ಅವರು ಅಷ್ಟೇನೆ ಫಸ್ಟ್ ಡೇ ಸಖತ್ತಾಗಿ ಮಾಡ್ತಾರೆ, ಸೆಕೆಂಡ್ ಡೇ ತುಂಬಾ ಚೆನ್ನಾಗಿ ಮಾಡ್ತಾರೆ. ಯಾಕಂದ್ರೆ ಎಲ್ಲರೂ ಕೇಳ್ತಾ ಇರ್ತಾರೆ ಮಾತನ್ನ. ಯಾವಾಗ ಗೌತಮಿ ಅವರೊಬ್ಬ ಫ್ರೆಂಡ್ ಆಗಿ ಅವ್ರ ಮಾತನ್ನ ಉಲ್ಲಂಘಿಸಕ್ ಸ್ಟಾರ್ಟ್ ಮಾಡ್ತಾರೆ, ಅದಾದ್ಮೇಲೆ ಇನ್ನೊಬ್ಳು ಮಹಾರಾಣಿ ಬರ್ತಾರೆ, ಬೇರೆ ಮಾತುಗಳನ್ನ ಕೇಳದೆ ಹೋಗ್ತಾರೆ, ಅವಾಗ ಮತ್ತೆ ಟಾಸ್ಕು ಬೇರೆ ರೂಪನ ತಗೊಳುತ್ತೆ. ಸೊ ಇವಾಗ ಹೇಳಿ, ಇದ್ರಲ್ಲಿ ಇವಾಗ ಏನು ಅಸುರಾಧಿಪತಿಯಲ್ಲಿ ಇದ್ದಾರೆ, ಇದು ಕಾಕ್ರೋಚ್ ಸುಧಿ ಅವ್ರು ಸರಿಯಾಗಿ ಮಾಡಿಲ್ಲ ಅಂತ ಹೇಳ್ತೀರಾ, ಅಥವಾ ಅಶ್ವಿನಿ, ಜಾನ್ವಿ ಅಥವಾ ಮನೆ ಮಂದಿಯವರೆಲ್ಲ ಅವ್ರ ಮಾತ ಕೇಳಿಲ್ಲ ಅಂತ ಹೇಳ್ತೀರಾ? ಬಿಗ್ ಬಾಸ್ ಅವರು ಒಂದು ಅಧಿಕಾರ ಕೊಟ್ಟಾಗ ಅದನ್ನ ಇನ್ ಕೇಸ್ ಅದನ್ನ ಆ ಅಧಿಕಾರದಲ್ಲಿರೋರು ಏನೇ ಶಿಕ್ಷೆ ಕೊಟ್ಟರು ತಗೊಳ್ಳೇಬೇಕು ಅಂತ ಬಿಗ್ ಬಾಸ್ ಅವರು ಒಂದು ಅನೌನ್ಸ್ ಮಾಡಿದ್ರೆ ಆಗೋಗ್ತಿತ್ತಲ್ವಾ? ಅಂಡ್ ಅವ್ರು ಅನೌನ್ಸ್ ಮಾಡಿಲ್ಲ, ಆ ಅಧಿಕಾರನ ಕೊಟ್ಟಿದ್ದು ಅವರೇನೆ. ಅಂಡ್ ಇವ್ರು ಯಾರು ಹೇಳ್ದ ಮಾತು ಕೇಳಲ್ಲ ಅಂದ್ಮೇಲೆ ಬಿಗ್ ಬಾಸ್ ಅವ್ರು ಹೊಡೆಯಂಗಿಲ್ಲ, ಕೆಟ್ಟ ಪದ ಯೂಸ್ ಮಾಡಂಗಿಲ್ಲ, ಏನು ಮಾಡಂಗಿಲ್ಲ. ಇನ್ ಹೆಂಗೆ ಅವ್ರ ಮಾತನ್ನ ಕೇಳ್ಸಕ್ಕಾಗುತ್ತೆ ಹೇಳಿ? ಅಂಡ್ ಸುದೀಪ್ ಸರ್ ಹೇಳ್ತಾರೆ, ಕಮಾಂಡ್ ಮಾಡ್ಬೇಕು ಇಲ್ಲ ಡಿಮ್ಯಾಂಡ್ ಮಾಡ್ಬೇಕು ಅಂತ. ಅಂಡ್ ನಿಮ್ಮೆಲ್ಲರಿಗೂ ಗೊತ್ತು, ಕಿಚ್ಚ ಸುದೀಪ್ ಅವರು ಕರ್ನಾಟಕದ ದೊಡ್ಡ ಹೀರೋ, ಬಿಗ್ ಬಾಸ್ ಶೋ ಅವ್ರದೇ. ಅವ್ರು ನಿಂತ್ಕೊಂಡು ಅಲ್ಲಿ ಹೇಳಿದಾಗ ಅವ್ರ ಮಾತ ಎಲ್ರು ಕೇಳೇ ಕೇಳ್ತಾರೆ. ಅವ್ರು ಅದನ್ನೇ ಹೇಳಿದ್ರು, ನನ್ ಮಾತ ನಾನು ಹೇಳ್ತೀನಿ, ಅದನ್ನ ಕೇಳಲ್ಲ ಅನ್ನೋರು ಯಾರು ಇದ್ದೀರಾ, ಧೈರ್ಯ ಇದ್ರೆ ಹೇಳಿ ಅಂತ. ನಾನು ಹೇಳೋದು ಅದೇ, ಇವ್ರದೇ ಶೋ, ಇವ್ರು ನಮ್ಮ ಹೀರೋ, ಇವ್ರ ಮಾತನ್ನ ಕೇಳ್ತಾರೆ. ಇವ್ರು ಇದೇ ಇನ್ ಕೇಸ್ ಜಪಾನ್ ಅಲ್ಲೋ ಸ್ವಿಟ್ಜರ್ಲ್ಯಾಂಡ್ ಅಲ್ಲೋ ಹೋಗಿ ನಿಂತ್ಕೊಂಡ್ಬಿಟ್ಟು ನಾನು ಕಿಚ್ಚ ಸುದೀಪ್ ನನ್ ಮಾತು ಕೇಳಿ ಅಂದ್ರೆ ಯಾರಾದ್ರೂ ಕೇಳ್ತಾರ? ಚಾನ್ಸೇ ಇಲ್ಲ, ಯಾವ್ದೇ ಕಾರಣಕ್ಕೂ ಆಗ್ದಿರೋ ಕೆಲಸ ಅದು. ಸೊ ನನ್ಗೆ ಅದೇ ಅನ್ಸಿದ್ದು, ಫಸ್ಟ್ ನೀವು ಅಲ್ಲಿ ನಿಂತಿರೋರ್ಗೆ ಒಂದು ರೆಸ್ಪೆಕ್ಟ್ ಬರ್ಬೇಕು ಅಂದ್ರೆ ಅಲ್ಲಿ ಕುಂತಿರೋರ್ಗೆ ಒಂದು ರೆಸ್ಪೆಕ್ಟ್ ಕೊಡ್ಬೇಕು. ಅಂಡ್ ಅಲ್ಗೂ ಅಷ್ಟೇನೆ, ಸುಧಿ ಅವ್ರಿಗೂ ಒಂದು ರೆಸ್ಪೆಕ್ಟ್ ಕೊಟ್ಟು ಅವ್ರ ಕೊಟ್ಟಿರುವಂತ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಅಲ್ಲಿ ಬೇರೆ ಎಲ್ಲಾ ಕಂಟೆಸ್ಟೆಂಟ್ ಗಳು ಆಡಿದ್ರೆ ಅವ್ರಿಗೆ ಒಂದು ರೆಸ್ಪೆಕ್ಟ್ ಕೊಟ್ಟು ಸುಧಿ ಅವ್ರು ಕೂಡ ತುಂಬಾ ಚೆನ್ನಾಗಿ ಮಾಡಿರೋರು. ಯಾಕಂದ್ರೆ ಹೊರಗಡೆ ಅಂತ ಶಿವಣ್ಣ ಅಂತ ದೊಡ್ಡ ದೊಡ್ಡ ಹೀರೋಗಳ ಜೊತೆ ವಿಲನ್ ಆಗಿ ಆಕ್ಟ್ ಮಾಡಿ ಬಂದಿರೋರು ಅವ್ರಿಗೆ ಆ ಒಂದು ಪಾತ್ರನ ನಿಭಾಯಿಸೋದು ದೊಡ್ಡ ವಿಷಯನೇ ಅಲ್ಲ. ಅಲ್ಲಿ ಅವ್ರು ಡೈಲಾಗ್ ಬರ್ಕೊಂಡಿರ್ತಾರೆ, ಆಕ್ಟಿಂಗ್ ಮಾಡ್ತಾರೆ, ಅಷ್ಟೇ ಇರುತ್ತೆ. ಅಂಡ್ ಅಲ್ಲಿ ಅಷ್ಟೇ ಇರುತ್ತೆ ಚೌಕಟ್ಟು. ಅಲ್ಲಿ ಇನ್ನೂ ಅಟ್ಲೀಸ್ಟ್ ಫ್ರೀಡಮ್ ಇರುತ್ತೆ. ಇಲ್ಲಿ ಯಾವ ಫ್ರೀಡಮ್ ಇಲ್ಲ ನಿಮಗೆ ಬಿಗ್ ಬಾಸ್ ಅಲ್ಲಿ. ಇಷ್ಟೇ ಚೌಕಟ್ಟಲ್ಲೇ ಮಾಡ್ಬೇಕು. ಹೇಳಿದ್ ಮತ್ತೆ ಯಾರಿಗೆ ಕೇಳಿಲ್ಲ ಅಂದ್ರೆ ಏನೂ ಮಾಡಕ್ಕಾಗಲ್ಲ ಅಲ್ಲಿ. ಇದು ನನ್ಗೆ ಇದು ಅನ್ಸಿದ್ ನನ್ಗೆ. ಯಾಕಂದ್ರೆ ಕೆಲವೊಂದ್ ಕಡೆ ಅಶ್ವಿನಿ ಗೌಡ ಅವ್ರಿಗೆ ಇವ್ರಿಗೆಲ್ಲ ಫೇವರ್ ಆಗಿ ಮಾಡ್ತಾ ಇದ್ರು ಅಂತ. ಅಶ್ವಿನಿ ಗೌಡ ಅವ್ರು ಒಂದು ರೂಲ್ಸ್ ಫಾಲೋ ಮಾಡಲ್ಲ, ದಿನಕ್ಕೆ ಐದಾರು ಸತಿ ಮೈಕ್ ಹಾಕೊಳ್ಳಿ ಮೈಕ್ ಹಾಕೊಳ್ಳಿ ಅನ್ನೋ ತರದ ವಾರ್ನಿಂಗ್ ಬರುತ್ತೆ, ಎಲ್ಲಾ ಬರುತ್ತೆ. ಅಂಡ್ ಯಾರೋ ಅಶ್ವಿನಿ SM ಅವ್ರಿಗೆ ಇವರು my foot ಅಂತೆಲ್ಲ ಬೈತಾರೆ. ಆಮೇಲೆ ಮಂಜು ಭಾಷೆ ಅವ್ರಿಗೆ ಡುಮ್ಮಿ ಅಂತ ಹೇಳ್ತಾರೆ. ಕಾಕ್ರೋಚ್ ಸುಧಿಗೆ ಈ ಅಪ್ಪ ಯಾಯಪ್ಪ ಅಂತ ಇವ್ರು ಮಾತಾಡ್ತಾರೆ. ಗಿಲ್ಲಿ ನಟನ್ ಬಾಯಿಗೆ ಬಂದಂಗ್ ಮಾತಾಡ್ತಾರೆ. ಅಂಡ್ ನಮ್ಮ ಜಾನ್ವಿ ಅವರು ಅನು ನಾಯಿಗಳು ಅಂತ ಹೇಳ್ತಾರೆ, ನಾಯಿಗಳು ಅಂತ ಹೋಲಿಸ್ತಾರೆ ಜಂಟಿಗಳನ್ನೆಲ್ಲ. ಇದೆಲ್ಲನೂ ಕೇಳ್ಕೊಂಡು ಸುದೀಪ್ ಸರ್ ಸುಮ್ನೆ ಇರ್ತಾರೆ. ಕಾಕ್ರೋಚ್ ಸುಧಿ ಅವ್ರಿಗೆ ಬಂದ್ಬಿಟ್ಟು ಬೈತಾರೆ. ಧ್ರುವಂತ್ ಅವರು ಒಳ್ಳೆ ಮಲ್ಲಮ್ಮಂಗೆ ಪಾಪ ಎಕ್ಸ್ಪ್ಲೇನ್ ಮಾಡಿ ಟ್ಯಾಕ್ಸ್ ಎಕ್ಸ್ಪ್ಲೇನ್ ಮಾಡ್ತಾರೆ, ಅವ್ರಿಗೆ ಬಂದ್ ಬೈತಾರೆ. ಧನುಷ್ ಅವ್ರ ಪಾಡಿಗೆ ಅವ್ರು ಆಡ್ಕೊಂಡು ಚೆನ್ನಾಗಿದ್ರೆ ಅವ್ರಿಗೆ ಬಂದ್ ಬೈತಾರೆ. ಗಿಲ್ಲಿಗ್ ಬೈತಾರೆ. ನನ್ಗೆ ಅದೇ ಅರ್ಥ ಆಗ್ಲಿಲ್ಲ, ಏನಕ್ಕೆ ಇವ್ರುಗಳು ಏನ್ ಇಷ್ಟೆಲ್ಲ ಮಾಡ್ತಿರೋರ್ಗೆ ಏನಕ್ಕೂ ಇವ್ರ ಬಗ್ಗೆ ಮಾತಾಡ್ತಿಲ್ಲ. ಅದಕ್ಕೆ ನನ್ಗೆ ಅನ್ಸಿದ್ದು ಎಲ್ಲ ಒಂದ್ ಕಡೆ ಸುದೀಪ್ ಸರ್ ಭಯ ಬಿದ್ದಿದ್ದಾರೆ ಅಶ್ವಿನಿ ಗೌಡ ಅವ್ರಿಗೆ, ಅಥವಾ ಬಿಗ್ ಬಾಸ್ ಅವ್ರು ಭಯ ಬಿದ್ದಿದ್ದಾರೆ ಅಶ್ವಿನಿ ಗೌಡ ಅವ್ರಿಗೆ ಅಂತ. ಇದಾದ್ಮೇಲೆ ಎರಡನೇ ಎಪಿಸೋಡ್ ಬರೋಣ. ಅಂದ್ರೆ ಏನದು ಸ್ಪೆಷಲ್ ಸಂಡೇ ವಿತ್ ಕಿಚ್ಚ ಸುದೀಪ, ಆ ತರದ ಭಾಷಾ ಕಿಚ್ಚ ಸುದೀಪ ಅಂತ. ಆ ಎಪಿಸೋಡ್ ಬರೋದಾದ್ರೆ ಅದ್ರಲ್ಲಿ yes or no round start ಆಗುತ್ತೆ. ಎಸ್ ಆರ್ ನೋ ರೌಂಡ್ ಅಲ್ಲಿ ಅಲ್ಲಿರೋ ಮನೆಗಳಲ್ಲಿ ಕಂಟೆಸ್ಟೆಂಟ್ ಕೊಟ್ಟಿರೋ ಹೇಳಿಕೆಗಳ್ಯಾವು, ಕೆಲವೊಂದು ಹೊರಗಡೆ ಜನಗಳ ಅಭಿಪ್ರಾಯಗಳು ಕೂಡ ಅಲ್ಲಿ ಬರುತ್ತೆ. ಒಂದು ವರ್ಡ್ ಏನಪ್ಪಾ ಅಂದ್ರೆ ರಕ್ಷಿತಾ ಶೆಟ್ಟಿ ಅವರು ಏನದು ಕಾರ್ಟೂನ್ ಅಂತ. ಇದು ಈ ಹೇಳಿಕೆ ಸರಿ, ಎಸ್ ಆರ್ ನೋ ಇಟ್ಕೊಳ್ಳಿ ಅಂತ. ಅಲ್ಲಿ ನಮ್ಮ ಅಶ್ವಿನಿ ಗೌಡ ಅವರೇ ಕೊಟ್ಟಂತ ಸ್ಟೇಟ್ಮೆಂಟ್ ಅದು. ಅದು ನೋಡೋದು ಕಾರ್ಟೂನ್ ಏನ್ ಮಾಡ್ಕೊಂಡು ನಿಂತೈತೆ ಅಂತ. ಅಂಡ್ ಅಲ್ಲಿ ಅವ್ರು ನೋ ಅಂತ ಹೇಳಿದ್ಬಿಟ್ಟು ಅಶ್ವಿನಿ ಗೌಡ ಅವ್ರು ಹೇಳ್ತಾರೆ, ಇಲ್ಲ ಅವ್ರಿಗೆ ತುಂಬಾ ಮೆಚುರಿಟಿ ಇದೆ, ಅವಳು ತುಂಬಾ ತಿಳಿದಂತವಳು, ತುಂಬಾ ದೊಡ್ಡ ದೊಡ್ಡದಾಗಿ ಮಾತಾಡ್ತಾಳೆ, ನಮ್ಗೆ ಒಂದ್ ರೀತಿ ಶಾಕ್ ಆಗುತ್ತೆ ಅಂತ. ಅಂಡ್ ಅಕ್ಕ ಅವತ್ತು ಯಾಕಕ್ಕ ಹೇಳಿದೆ ಮತ್ತೆ ಮೊನ್ನೆ ಎಪಿಸೋಡ್ಗಳಲ್ಲಿ. ಅಂಡ್ ಎಲ್ಲ ವಯಸ್ಸಾಯ್ತಲ್ಲ, ಮೇ ಬಿ ಮರ್ತೋಯ್ತು ಅನ್ಸುತ್ತೆ. ಏಜ್ ಆಗ್ತಾ ಆಗ್ತಾ ಮನುಷ್ಯನ್ಗೆ ಮರುವಿನ ಕಾಲೆ ಅಂತಾರಲ್ಲ, ಮೇ ಬಿ ಅದಾಗಿರ್ಬೋದು. ವಯಸ್ಸಾಗಿದೆ ಅವ್ರಿಗೆ ಮಾಮ.
ಅಂಡ್ ನಮ್ ಜಾನ್ವಿ ಅವರು ಅಕ್ಕ ಪುಕ್ಕ ಅಂತ ನಮ್ಮ ಕಾಕ್ರೋಚ್ ಸುಧಿ ತುಂಬಾ ಚೆನ್ನಾಗಿ ಹೇಳಿದ್ರು. ಈ ಅಶ್ವಿನಿ ಗೌಡ ಅವರು ಕತ್ತೆನ ಕುದುರೆ ತೋರಿಸಿ, ಕುದುರೆ ಅಂದ್ರೆ ಹ್ಞೂ ಹೌದಕ್ಕ ಕುದುರೆನೇ ಅದು, ಇವ್ರು ಎಲ್ಲಾ ಕಡೆ ಕತ್ತೆ ಅಂತ ಕಾಣ್ತಿದೆ ಅನ್ನೋ ತರ ವಾದ ಮಾಡ್ತಾರೆ ಅವ್ರು. ಅಂಡ್ ಬಿಗ್ ಬಾಸ್ ಅವ್ರ ಪಾರ್ಶಾಲಿಟಿ ಇದ್ರಲ್ಲೂ ಒಂದು ಗಮನಿಸ್ಬೇಕು ನೀವು. ಡೌರಾಣಿ ಡೌರಾಜ ಇದೆಲ್ಲ ಕೊಡ್ತಾರಲ್ವಾ, ಅವಾಗ ನಮ್ಮ ಅಶ್ವಿನಿ ಗೌಡ ಅವರು ಕಾವ್ಯಗೆ ಡೌರಾಣಿ ಅಂತ ಕೊಟ್ಬಿಟ್ಟು ಎಕ್ಸ್ಪ್ಲನೇಷನ್ ಕೊಡ್ತಾರೆ. ಅದನ್ನ ಫುಲ್ ಟೆಲಿಕಾಸ್ಟ್ ಮಾಡ್ತಾರೆ ಬಿಗ್ ಬಾಸ್ ಅವರು. ಆಲ್ಮೋಸ್ಟ್ ಎಲ್ಲಾರ್ದು ಎಲ್ಲಾನು ಫುಲ್ ಟೆಲಿಕಾಸ್ಟ್ ಮಾಡ್ತಾರೆ. ಅದೇ ನಮ್ಮ ಕಾವ್ಯ ಅವರು ಅಶ್ವಿನಿ ಗೌಡಗೆ ಕೊಡ್ಬೇಕಾದ್ರೆ ಅವರು ಡೌರಾಣಿ ಅಂತ ಕೊಡ್ತಾರೆ, ಬಟ್ ಅವ್ರ ಎಕ್ಸ್ಪ್ಲನೇಷನ್ ನ ಕಟ್ ಮಾಡ್ತಾರೆ. ಇದಕ್ಕೆ ಏನ್ ಹೇಳ್ತೀರ ಹಂಗಾದ್ರೆ ನೀವು? ಯಾಕಂದ್ರೆ ಕಾವ್ಯ ಅವರು ತುಂಬಾ ಚೆನ್ನಾಗಿ ಮಾತಾಡ್ತಾರೆ, ತುಂಬಾ ಚೆನ್ನಾಗಿ ಟಾಮ್ಸ್ ಕೊಡ್ತಾರೆ ಅಂಡ್ ತುಂಬಾ ಪಾಯಿಂಟ್ ಟು ಪಾಯಿಂಟ್ ಹಿಡಿದ್ಬಿಟ್ಟು ಮಾತಾಡ್ತಾರೆ. ಅವ್ರು ಹೇಳಿದ್ರೆ ಮೇ ಬಿ ಇವ್ರು ಬಂಡವಾಳ ಬಯಲಾಗ್ತಿತ್ತು ಅಂದ್ಬಿಟ್ಟು ಅದನ್ನ ಕಟ್ ಮಾಡ್ಬಿಟ್ರು. ಅಂಡ್ ಲೈವ್ ನೋಡೋರು ಗೊತ್ತಿರುತ್ತೆ ಅಶ್ವಿನಿ ಗೌಡ ಅವರು ಎಷ್ಟು ಹುಚ್ಚಾಟಗಳಿದೆ ಬಿಗ್ ಬಾಸ್ ಮನೇಲಿ, ಎಷ್ಟು ಇಗೋಯಿಸ್ಟಿಕ್ ಆಗಿ ನಡ್ಕೋತಾರೆ ಅಂತ. ಅಂಡ್ ಅಶ್ವಿನಿ ಗೌಡ ಅವರು ಪ್ರತಿ ಸತಿನೂ ಹೇಳ್ತಾರೆ, ಪರ್ಸನಲ್ ಆಗಿ ತಗೋಬಿಡಿ, ಪರ್ಸನಲ್ ಆಗಿ ತಗೋಬಿಡಿ ಅಂತ. ಕಳಪೆ ಕೊಟ್ಟಿದ್ದು ಪರ್ಸನಲ್ ಇಂದಾನೆ ಮಂಜು ಭಾಷಿಣಿ ಅವ್ರಿಗೆ ಮತ್ತೆ ರಾಶಿ ಅವ್ರಿಗೆ. ಉತ್ತಮ ಕೊಟ್ಟಿದ್ದು ಪರ್ಸನಲ್ ಇಂದಾನೆ ಜಾನ್ವಿ ಅವ್ರಿಗೆ. ಈ ಜಾನ್ವಿ ಯಾವ ಆಂಗಲ್ ಇಂದ ಉತ್ತಮ, ಯಾರಾದ್ರೂ ಒಬ್ರು ದಯವಿಟ್ಟು ಕಮೆಂಟ್ ಆಗಿ ತಿಳಿಸಿ. ಅಂಡ್ ಮಂಜು ಭಾಷಿಣಿ ಅವರು, ರಾಶಿ ಅವರು ಕಳಪೆ ಅಂತೆ, ಮಲ್ಲಮ್ಮ ಏನು ಮಾಡ್ತಾ ಇಲ್ಲ ಮನೇಲಿ, ತುಂಬಾ ಜನ ಇದಾರೆ ಮನೇಲಿ, ಜಾನ್ವಿನೂ ಏನು ಮಾಡ್ತಾ ಇಲ್ಲ, ಸ್ಪಂದನ ಸೋಮಣ್ಣ ಮಾಳು ಏನು ಮಾಡ್ತಾ ಇಲ್ಲ. ಅವರೆಲ್ಲರನ್ನೂ ಹಿಡ್ಕೊಂಡು ಇವರು ಮಂಜು ಭಾಷಿಣಿ ಮತ್ತೆ ರಾಶಿ ಅವರು ಕಳಪೆ ಅಂತ ಕೊಡ್ತಾರೆ. ಸೊ ಯಾರು ಪರ್ಸನಲ್ ಆಗಿ ತಗೋತಾ ಇದಾರೆ ಅಂತ ಇದ್ರಲ್ಲೇ ಗೊತ್ತಾಗುತ್ತೆ. ಅಲ್ಲಿ ಸುದೀಪ್ ಸರ್ ಮುಂದೆ ಈ ಅಮ್ಮ ಅಂತ, ಈ ಅಮ್ಮ ಅಂತ ಮಾತಾಡ್ತಿದ್ದಾರೆ, ಹೆಣ್ಮಕ್ಳಿಗೆ ರೆಸ್ಪೆಕ್ಟ್ ಕೊಟ್ಟು ಮಾತಾಡಿ ಅಂತ ಹೇಳ್ತಾರೆ. ಒಂದ್ 10 ನಿಮಿಷ ಬ್ರೇಕ್ ತಗೊಂಡು ಇಲ್ಲಿ ಬಂದ್ರೆ ಇವರೇ ಆ ಅಪ್ಪಂಗ್ ತಲೆ ಕೆಟ್ಟೈತೆ ಅಂತ ಮಾತಾಡ್ತಾರೆ ಕಾಕ್ರೋಚ್ ಸುಧಿ ಅವ್ರಿಗೆ. ಒಂದು ರೆಸ್ಪೆಕ್ಟ್ ಬೇಕು ಅನ್ನೋನು ರೆಸ್ಪೆಕ್ಟ್ ಕೊಡೋದನ್ನ ಕಲಿಬೇಕು ಮೊದಲನೇದಾಗಿ. ಯಮ್ಮಂಗೆ ಇವ್ರು ಎಲ್ಲಾರ ಬಗ್ಗೆ ಬಾಯಿಗೆ ಬಂದಂಗ್ ಮಾತಾಡ್ತಾರೆ. ಇವ್ರಿಗೆ ಕಾರ್ಟೂನ್ ಅಂತಾರೆ, ಅವ್ರಿಗೆ ಡುಮ್ಮಿ ಅಂತಾರೆ, ಅವ್ರಿಗೆ ಆಯಪ್ಪ ಈಯಪ್ಪ ಅಂತಾರೆ, ಅವ್ನಿಗೆ ಹುಚ್ಚ ಅಂತಾರೆ, ಇವ್ರ ಮೈ ಫುಟ್ ಅಂತಾರೆ. ಬಟ್ ಇವ್ರಿಗೆ ಮಾತ್ರ ಎಲ್ಲರೂ ಅಶ್ವಿನಿ ರಾಜಮಾತೆ ಅಂತ ರೆಸ್ಪೆಕ್ಟ್ ಕೊಡ್ಬೇಕಂತ ಬಯಸ್ತಾರೆ. ಅದೇ ಏನ್ ಮಾಡಕ್ಕಾಗಲ್ಲ, ಕೆಲವ್ರ ವ್ಯಕ್ತಿತ್ವಗಳೇ ಹಾಗೆ. ಅಂಡ್ ಅದಾದ್ಮೇಲೆ ಇದಾಯ್ತು. ಇದಾದ್ಮೇಲೆ ನಮ್ಮ ಡೌರಾಣಿ ಡೌರಾಜ ಅದೆಲ್ಲ ಬರುತ್ತಲ್ಲ, ನನ್ ಪ್ರಕಾರ ಬಿಗ್ ಬಾಸ್ ಮನೇಲಿ ಪ್ರೆಸೆಂಟ್ ಕುತಂತ್ರಿ ಅಂದ್ರೆ ನನ್ ಪ್ರಕಾರ ಅದು ಅಶ್ವಿನಿ ಗೌಡ ಅವರೇ. ಶಕುನಿ ಕುತಂತ್ರಿ ಏನಾರು ಹೇಳ್ಕೊಳ್ಳಿ, ಯಾಮಂಗೆ ಜಗಳ ಬಿಟ್ಟು ಬೇರೆ ಏನು ಬರಲ್ಲ. ಎಂಟರ್ಟೈನ್ಮೆಂಟ್ ಅಷ್ಟು ಸೀರಿಯಲ್ ಮಾಡಿದ್ದಾರೆ, ಕಲೆಯನ್ನು ಪ್ರದರ್ಶಿಸಿದ್ದು ನಾನು ನೋಡ್ಲೇ ಇಲ್ಲ, ಒಂದ್ ಹಾಡು ಹೇಳಿಲ್ಲ, ಒಂದ್ ಆಕ್ಟ್ ಮಾಡ್ಲಿಲ್ಲ, ಜಗಳ ಬಿಟ್ಟು ಏನೂ ಮಾಡ್ಲಿಲ್ಲ. ಅವ್ರ ಅಲ್ದೇ ಇರೋ ವಿಷಯಕ್ಕೆ ಮೂಗ್ ತೂರ್ಸ್ಕೊಂಡ್ ಮಾತಾಡೋದು, ಜಗಳ ಆಡೋದು, ಕಿರ್ಚಾಡೋದು, ರಾಜಮಾತೆ ಅಂತ ಬಿಲ್ಡಪ್ ತಗೊಳ್ಳೋದು. ಅದ್ರ ಜೊತೆ ಒಬ್ರು ಏನಂತಾರೆ ಸಖಿ ಪಕ್ಕದಲ್ಲಿ ಗಾಳಿ ಹೊಡೆಯಕ್ ಒಬ್ರು ಇರ್ತಾರಲ್ಲ, ಆ ತರ ಜಾನ್ವಿ ಅವರು. ಎಂಟರ್ಟೈನ್ಮೆಂಟ್ ಅಂದ್ರೆ ಜೀರೋ ನನ್ ಪ್ರಕಾರ. ಅವರೇ ಕುತಂತ್ರಿ ಮನೆಗೆ. ಡೌರಾಣಿ ಅಂದ್ರೆ ಅದೇ ಪಕ್ಕದಲ್ಲಿ ಇದಾರಲ್ಲ ಚೇಲ ಸಖಿ ಅವರು, ಜಾನ್ವಿ ಅವರು. ಅಕ್ಕ ಅದ್ ಏನ್ ಮಾಡ್ತಾಳೆ ಬಿಗ್ ಬಾಸ್ ಮನೇಲಿ ಅಂತ ದೇವರಾಣಗಳು ಗೊತ್ತಿಲ್ಲ. ಜಸ್ಟ್ ಅಶ್ವಿನಿ ಗೌಡ ಅವ್ರ ಹಿಂದೆ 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 ಫುಟ್ ಸ್ಟೆಪ್ಸ್ ಇಟ್ಕೊಂಡು ಹೋಗೋದು, ಅವ್ರ ಜಗಳ ಸ್ಟಾರ್ಟ್ ಮಾಡಿದ್ರೆ ಇವ್ರು ಅದಕ್ಕೆ ಅದೇನಾದ್ರು ಹಾಗಲಕಾಯಿಗೆ ಬೇವಿನ ಕಡ್ಡಿ ಸಾಕ್ಷಿ ಅನ್ನೋ ತರ ಒಬ್ರಿಗೊಬ್ರು ಸೇರ್ಕೊಂಡು ಮಾತಾಡೋದು. ಆ ಮನೇಲಿ ಇವ್ರಿಬ್ರೇ ರಾಜ ಅರಸ ಅರಸಿರಲ್ಲ, ಮಲ್ಲಮ್ಮ ಇದಾರೆ, ರಕ್ಷಿತಾ ಶೆಟ್ಟಿ ಇದಾರೆ, ಧನುಷ್ ಇದಾರೆ, ಧ್ರುವಂತ್ ಇದಾರೆ. ಆ ನಾಲ್ಕು ಜನಗೂ ಇಲ್ದೇ ಇರೋ ಪ್ರಾಬ್ಲಮ್ಸ್ ಇವ್ರಿಬ್ರಿಗಿದೆ.
ಗಿಲ್ಲಿ ಅವ್ರು ತುಂಬಾ ಚೆನ್ನಾಗಿ ಹೇಳ್ತಾರೆ. ಅದಕ್ಕೆ ಒಂದ್ ಗಂಡು ಒಂದ್ ಹೆಣ್ಣು ಜಗಳ ಆಡ್ತಿದ್ರೆ ಹೆಂಗೋ ನಿಲ್ಸ್ಬಿಡೋದು, ಒಂದ್ ಹೆಣ್ಣು ಹೆಣ್ಣು ಜಗಳ ಆಡಿದ್ರೆ ಮೂರ್ ರಾತ್ರಿ ಮೂರ್ ಹಗಲು ಬೇಕಾಗುತ್ತೆ ಅಂತ. ಈ ತರದ ಹೆಣ್ಮಕ್ಳು ಜಗಳ ಆಡ್ಬಿಟ್ರೆ ಒಂದ್ ವರ್ಷ ಆದ್ರೂ ಮುಗಿಯಲ್ವೇನೋ ಅದು. ತುಂಬಾ ಪರ್ಸನಲ್ ಟಾಂಟ್ಸ್, ತುಂಬಾ ಪರ್ಸನಲ್ ಆಗಿ ಆಡ್ತಾ ಇದಾರೆ ಅವ್ರು ಅಶ್ವಿನಿ ಗೌಡರ್ ಅಂತ ನನ್ನ ಅಭಿಪ್ರಾಯ. ನಿಮಗೆ ಅನಿಸ್ತದೆ ಅಂತ ಕಮೆಂಟ್ ಮಾಡಿ. ಅಂಡ್ ಬೇಜವಾಬ್ದಾರಿತನ ನಾನು ಸತೀಶ್ ಅವ್ರಿಗೆ ಕೊಡ್ತೀನಿ. ಯಾಕಂದ್ರೆ ಒಬ್ಬ ವ್ಯಕ್ತಿ ನಿಮ್ಗೋಸ್ಕರ 5-6 ಅವರ್ ಹೊರಗಡೆ ನಿಂತರು ಕೂಡ ನೀವು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ, ಜವಾಬ್ದಾರಿ ತಗೊಳಲ್ಲ ಅಂದ್ರೆ ಅದರಲ್ಲಿ ನಿಮ್ಮ ಬೇಜವಾಬ್ದಾರಿತನ ತೋರಿಸುತ್ತೆ. ಅಂಡ್ ಡೌ ರಾಜ ನನ್ನ ಪ್ರಕಾರ ಪ್ರೆಸೆಂಟ್ಲಿ ಯಾರು ಇಲ್ಲ ಬಿಗ್ ಬಾಸ್ ಮನೆಯಲ್ಲಿ. ಹುಡುಗರು ತುಂಬಾನೇ ಸೈಲೆಂಟ್ ಆಗಿರೋ ಈ ಸತಿ ಬಂದ್ಬಿಟ್ರು ಅಂತ ಅನಿಸ್ತು ನನಗೆ. ಕೆಲವೊಂದ್ ಕಡೆ ಆ ವಿನಯ್ ಗೌಡ ತರದವ್ರು, ನಮ್ಮ ಜಗದೀಶ್ ಅವ್ರ ತರದವ್ರು, ಪ್ರಥಮ್ ತರದವ್ರು, ರಜತ್ ತರದವ್ರು, ಒಂದು ಈ ತರದ ಒಂದು ಸೈಕ್ ಕ್ಯಾರೆಕ್ಟರ್ಸ್ ಬರ್ಬೇಕಿತ್ತು ಈ ಸತಿ ಬಿಗ್ ಬಾಸ್ಗೆ ಅಂತ ಅನ್ಸ್ತು ನನಗೆ. ತುಂಬಾ ಮಿಸ್ ಮಾಡ್ಕೊತಿದೀವಿ ಅದನ್ನ. ಯಾಕಂದ್ರೆ ಯಾರು ಹೇಳಿರಲ್ಲ, ಕೇಳೋರಿಲ್ಲ. First of all Bigg Boss rules ನ ಸರಿ ಫಾಲೋ ಮಾಡ್ತಿಲ್ಲ ಯಾರು. ಒಂಥರ ಬೋರಿಂಗ್ ಇದೆ, ಪಿಕಪ್ ಆಗ್ತಾ ಇಲ್ಲ. ಫಸ್ಟ್ ವೀಕ್ ಆಯ್ತು, ಸೆಕೆಂಡ್ ವೀಕ್ ಏನೋ ಪಿಕಪ್ ಆಗುತ್ತೆ ಅಂದ್ರೆ ಇಲ್ಲ, ಜಗಳ ಬಿಟ್ರೆ ಏನು ಇಲ್ಲ. ಹೋಗ್ಲಿ, ಆ ಜಗಳನಾದ್ರೂ ಒಂದು ಪಾಯಿಂಟ್ ಇಟ್ಕೊಂಡ್ ಮಾಡ್ತಾರ. ಬೇಸ್ಲೆಸ್ ಜಗಳಗಳೆಲ್ಲ ಸುಮ್ನೆ ಒಂದ್ 10 ನಿಮಿಷ ಜಗಳ ಆಡ್ತಾರೆ. ನೆಕ್ಸ್ಟ್ ಒಂದ್ ಎರಡು ಶಾರ್ಟ್ ಬಿಟ್ಟು ನೋಡಿ, ಲೈವ್ ಅಲ್ಲೇ ನೋಡಿ, ನೀವು ಇಲ್ಲಿ ನೋಡ್ಬೇಡಿ ಕಟ್ ಮಾಡಿರ್ತಾರೆ ಅಂತ, ಲೈವ್ ಅಲ್ಲೇ ನೋಡಿ. ಇನ್ನೊಂದ್ 10 ನಿಮಿಷ ಬಿಟ್ಟು ಅಲ್ಲಿ ಕೂತ್ಕೊಂಡು ಎಲ್ಲಾರು ನಗ್ನಗ್ತಾ ಮಾತಾಡಿರ್ತಾರೆ. ಸೊ ಅವ್ರವ್ರೆ ಫಿಕ್ಸ್ ಆಗ್ಬಿಟ್ಟಿದ್ದಾರೆ, ಜಗಳ ಇದು ಕಂಟೆಂಟ್ ಹೋಯ್ತು, ಇನ್ನು ಇದು ಫ್ರೀ ಟೈಮ್ ಆರಾಮಾಗಿ ಮಾತಾಡ್ಕೊಂಡು ಕೂತ್ಕೊಳ್ಳೋಣ ಅಂತ. ಸೊ ತುಂಬಾ ವರ್ಸ್ಟ್ ಸೀಸನ್ ಆಗ್ತಾ ಇದೆ. ಅಂಡ್ ಮೂರನೇ ಮಾಳು ನಿಪನಾಳು ಮತ್ತೆ ನಮ್ಮ ಸ್ಪಂದನ ಸೋಮಣ್ಣ ಅವರು ಫೈನಲಿಸ್ಟ್ ಆಗಿ ಸೆಲೆಕ್ಟ್ ಆಗಿದ್ದಾರೆ. ನೆಕ್ಸ್ಟ್ ಮೂರನೇ ವಾರಕ್ಕೆ ಗ್ರ್ಯಾಂಡ್ ಫಿನಾಲೆ ಇರುತ್ತಂತೆ, ಎರಡು ಫಿನಾಲೆ ಇದೆ ಅಂತ ಈ ಸತಿ. ಅಂಡ್ ಅದರಲ್ಲಿ ಮಾಸ್ ಎಲಿಮಿನೇಷನ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ ಸುದೀಪ್ ಸರ್. ಅದು 99% ಆಲ್ಮೋಸ್ಟ್ ಕನ್ಫರ್ಮ್ ಆಗಿದೆ ಅನ್ನೋ ತರ ಇದೆ ಅದು ನ್ಯೂಸ್. ಅದರಲ್ಲಿ ಯಾರು ಈಗ ಫೈನಲಿಸ್ಟ್ ಅಂತ ಆಯ್ಕೆ ಆಗಿದಾರಲ್ಲ, ಫಾರ್ ಎಕ್ಸಾಂಪಲ್ ಕಾಕ್ರೋಚ್ ಸುಧಿ ಅವರಾಗಿರ್ಬೋದು, ಅಶ್ವಿನಿ ಗೌಡ ಆಗಿರೋದು, ಮಾಳು ನಿಪನಾಳು, ಸ್ಪಂದನ, ಮಲ್ಲಮ್ಮ I think, ಇವ್ರುಗಳೆಲ್ಲಾರು ಬಿಟ್ಟು ಇನ್ ಮಿಕ್ದವ್ರೆಲ್ಲಾರು ನಾಮಿನೇಷನ್ ಮಾಡ್ತಾರೆ. ಅದ್ರಲ್ಲಿ ಯಾರು ಮನೆಗೆ ಹೋಗ್ತಾರೆ ನೋ ಗೊತ್ತಿಲ್ಲ. ಮಾಸ್ ಎಲಿಮಿನೇಷನ್ ಮಿನಿಮಮ್ 5 ಜನ ಹೋಗೋ ತರದ, ಅಂದ್ರೆ 2 ಜಂಟಿ ಒಂದು ಒಂಟಿ ಅಥವಾ ಟೋಟಲ್ 3 ಜಂಟಿಗಳು ಹೋಗೋ ತರದ ಸಾಧ್ಯತೆಗಳು ಇವೆ. ನೋಡೋಣ, ಗೊತ್ತಿಲ್ಲ. ಒಂದ್ ಐದ್ ನಾಲ್ಕು ನಾಲ್ಕೈದು ಜನ ಅಂದ್ರೆ ರಿಪ್ಲೇಸ್ ಆಗ್ತಾರೆ ಅನ್ನೋ ತರದ ಫೀಲ್ ಆಗ್ತಾ ಇದೆ. ಹೊಸ ವೈಲ್ಡ್ ಕಾರ್ಡ್ ಎಂಟ್ರಿಗಳು ಬರ್ಬೋದು, ಬೇರೆ ನಾಲ್ಕೈದು ಜನಗಳು. ನೋಡ್ಬೇಕು ಯಾರು ಬರ್ತಾರೆ ಯಾರು ಹೋಗ್ತಾರೆ ಅಂತ ಕಾದು. ಅಂಡ್ ನನ್ ಪ್ರಕಾರ ಈ ಸತಿ ಸದ್ಯದ ಫೇವರೇಟ್ ನನಗೆ ಇರೋದ್ರಲ್ಲಿ ಅಲ್ಲಿ ಗಿಲ್ಲಿ ಮತ್ತೆ ಕಾವ್ಯ ಅವ್ರು ತುಂಬಾ ಚೆನ್ನಾಗಿ ಆಡ್ತಾ ಇದಾರೆ ಅಂತ ಅನ್ಸುತ್ತೆ. ಅವರು ಇಲ್ಲ ಅಂದ್ರೆ ನೋಡಕ್ಕೆ ಇನ್ನೇನು ನಗು ಅನ್ನೋ ಫ್ಯಾಕ್ಟರ್ ಇಲ್ಲ ಬಿಗ್ ಬಾಸ್ ಮನೆ ಈ ಸತಿ. ಸೊ ಇಷ್ಟ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸೋಣ. ಇನ್ಸ್ಟಾಗ್ರಾಮ್ ಅಲ್ಲಿ Arjun Kannadiga 004 ಅಂತ ಪೇಜ್ ಇದೆ, ದಯವಿಟ್ಟು ಫಾಲೋ ಮಾಡ್ಕೊಳ್ಳಿ. ಅಂಡ್ ಈ ಚಾನಲ್ ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ, ಹೊಸ ಚಾನಲ್. ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಸೊ ನಾನು ಹಾಕೋ ಎಲ್ಲ ನೋಟಿಫಿಕೇಶನ್ ಬರುತ್ತೆ ನಿಮ್ಗೆ, ನಾನು ಹಾಕೋ ಎಲ್ಲ ವಿಡಿಯೋಸ್ ಅಂತ ಹೇಳ್ತಾ ಇವತ್ತು ವಿಡಿಯೋನ ಮುಗಿಸೋಣ. ಮತ್ತೊಂದು ನಾಳೆ ಒಂದು ಹೊಸ ಹೊಸ ವಿಡಿಯೋ ಜೊತೆ ಅಥವಾ ಬಿಗ್ ಬಾಸ್ ರಿವ್ಯೂ ಜೊತೆ ಸಿಗೋಣ ಅಂತ ಹೇಳ್ತಾ signing off. Love you all, bye bye.